ಬೆಂಗಳೂರು ನಗರದ ಒಂದು ಸಣ್ಣ ಗಲ್ಲಿಯಲ್ಲಿ ಅರ್ಜುನ್ ಅನ್ನೋ ಹುಡುಗ ತನ್ನ ದಿನವನ್ನು ಅಷ್ಟಲ್ ಮಾಡ್ತಾ ಇದ್ದ. ಮಿಡಲ್ ಕ್ಲಾಸ್ ಫ್ಯಾಮಿಲಿ, ತುಂಬ ಕಷ್ಟಪಟ್ಟು ಓದ್ಕೊಂಡು ಇಂಜಿನಿಯರ್ ಜಾಬ್ ಸಿಕ್ಕಿದಾದರೂ ಮನಸ್ಸಿಗೆ ಯಾವತ್ತೂ ಶಾಂತಿ ಇಲ್ಲ. ಹೆಜ್ಜೆ ಹೆಜ್ಜೆಗೆ ಬಂದು ಬೀಳೋ ಚಾಲೆಂಜಸ್ ಅವನ ಕಾನ್ಫಿಡೆನ್ಸ್ ಲೆವೆಲನ್ನು ಕುಂದಿಸುತ್ತಿದ್ದವು. ಒಂದು ರಾತ್ರಿ ಲೈಬ್ರರಿಯಲ್ಲಿ ಬುಕ್ಸ್ ಓದ್ತಿದ್ದಾಗ ಒಂದು ಹಳೆಯ ಡೈರಿ ಕೈಗೆ ಸಿಕ್ಕಿತು. ಆ ಡೈರಿ ಕವರ್ ಮೇಲೆ ಬರೆದಿತ್ತು, "Time is not be wasted, it is to be travelled" ಅಂತ. ಅವನಿಗೆ ಕ್ಯೂರಿಯಾಸಿಟಿ ಶುರುವಾಗುತ್ತೆ. ಆ ಡೈರಿ ಪೇಜಸ್ನ ಓದ್ತಾ ಹೋದಾಗ ಒಂದು ಸ್ಟ್ರೇಂಜ್ ಫಾರ್ಮುಲಾ ಸಿಕ್ಕಿತು. ಅದು ಬರೀ ಥಿಯರಿ ಅಲ್ವೇ ಅಂತ ಅಂದುಕೊಂಡರೂ ಟ್ರೈ ಮಾಡಬೇಕು ಅನ್ನಿಸ್ತು. ಅವನು ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ದ ಕಾರಣ ಅದನ್ನು ಪ್ರಾಕ್ಟಿಕಲಿ ಬಿಲ್ಡ್ ಮಾಡಲು ಪ್ರಯತ್ನಿಸಿದ. ಕೆಲವು ತಿಂಗಳುಗಳ ಪ್ರಯತ್ನದ ನಂತರ ಟೈಮ್ ಲಾಕ್ ವಾಚನ್ನು ಅವನು ಸಿದ್ಧಪಡಿಸಿದ. ಹೃದಯದಲ್ಲಿ ಭಯ ಕೂಡ, ಹಾಗೆ ಎಕ್ಸೈಟ್ಮೆಂಟ್ ಕೂಡ. ಒಮ್ಮೆ ಕ್ಲಿಕ್ ಮಾಡಿದರೆ ನನ್ನ ಲೈಫ್ ಬದಲಾಯಿಸುತ್ತದ ಅನ್ನೋ ಪ್ರಶ್ನೆ ಕೂಡ ಅವನಿಗೆ ತುಂಬ ಇರುತ್ತದೆ. ಒಂದು ರಾತ್ರಿ ಬಿರುಸಿನ ಮಳೆ ಬೀಳ್ತಿದ್ದಾಗ ಅವನು ಆ ಟೈಮ್ ವಾಚ್ ಮೇಲೆ ಬಟನ್ ಒತ್ತಿದ. ಒಂದು ಬೆಳಕಿನ ಹೊಳೆ ಮತ್ತು ಅವನು ಕಣ್ಣು ತೆರೆದಿದ್ದಾಗ ಅವನು 1847ರ ಮೈಸೂರಿನಲ್ಲಿ ನಿಂತಿದ್ದ. ಅಲ್ಲಿ ಅವನು ಕಂಡದ್ದೇನು ಗೊತ್ತಾ? ಅವನ ಚೈಲ್ಡ್ಹುಡ್ಡಲ್ಲಿ ಕೇಳಿದ ರಾಜಮನೆತನ, ಅರಮನೆ, ಸಾಂಪ್ರದಾಯಿಕ ಮಾರುಕಟ್ಟೆ, ಜನರ ನಗು ಮುಖ. ಆದರೆ ಅಲ್ಲಿ ಜನರು ಎದುರಿಸಿದ ಕಷ್ಟ ಅವನು ಕಂಡ. ಬ್ರಿಟಿಷ್ ಅಧಿಕಾರಿಗಳು ಜನರನ್ನ ಶೋಷಿಸುತ್ತಿದ್ದರು. ಅರ್ಜುನ್ ಅಲ್ಲಿ ಒಬ್ಬ ಫ್ರೀಡಮ್ ಥಿಂಕರ್ ಜೊತೆ ಭೇಟಿಯಾಯಿತು. ಅವನು ಅರ್ಜುನ್ಗೆ ಹೇಳಿದ, ನಾವು ಹೆದರಿದ್ರೆ ನಮ್ಮ ಫ್ಯೂಚರ್ ಉಳಿಯಲ್ಲ, ಧೈರ್ಯ ತೋರಿಸಿದ್ರೆ ಮುಂದಿನ ಪೀಳಿಗೆ ಬೆಳಗುತ್ತೆ ಅಂತ. ಅವನು ಈ ಮಾತುಗಳನ್ನು ಮನಸ್ಸಿನಲ್ಲಿ ಬರೆದಿಟ್ಟುಕೊಂಡ. ಅರ್ಜುನ್ ಸ್ಲೋಲಿ ಅರಿತುಕೊಂಡ, ಈಗ ಪಾಸ್ಟ್ ನೋಡ್ತಾ ಇದ್ದೀನಿ, ಆದರೆ ಇದು ನನ್ನ ಫ್ಯೂಚರ್ನ ಲೆಸನ್ ಕೊಡ್ತಿದೆ. ಅವನಿಗೆ ಗೊತ್ತಾಯಿತು, ಪ್ರಾಬ್ಲಮ್ಸ್ ಎಲ್ಲ ಕಾಲದಲ್ಲೂ ಇರ್ತದೆ, ಆದರೆ ಸೊಲ್ಯೂಷನ್ ನಾವೇ ಆಗಬೇಕು. ಮತ್ತೆ ವಾಚನ್ನು ಬಟನ್ನನ್ನು ಒತ್ತಾನೆ. ಅವನು ತನ್ನ ಪ್ರೆಸೆಂಟ್ಗೆ ಬರ್ತಾನೆ. ಇನ್ನು ಅವನು ಅದೇ ಅರ್ಜುನ್ ಅಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಿದ ಅರ್ಜುನ್. ಇನ್ನು job problem, life struggle, negativity ಎಲ್ಲವೂ ಅವನಿಗೆ ವೀಕ್ ಆಗಿ ಕಾಣಿಸ್ತವೆ. ಅವನ ಡೈರಿ ಲಾಸ್ಟ್ ಪೇಜ್ ಮೇಲೆ ಬರೆಯಲ್ಪಟ್ಟ ಸಾಲು ಅವನಿಗೆ ಇನ್ಸ್ಪಿರೇಷನ್ ಕೊಟ್ಟಿತು. ಅದೇನೆಂದರೆ, ಜೀವನ ಅನ್ನೋದು ಟೈಮ್ ಟ್ರಾವೆಲ್ ಇದ್ದಂಗೆ. past ನಿಂದ ಕಲಿಯೋದು, ಪ್ರೆಸೆಂಟನ್ನು ಬದುಕೋದು, ಫ್ಯೂಚರ್ನ ಕಟ್ಟೋದು ಅಂತ. ನೀನು ಎಷ್ಟು ಬಾರಿ ಬಿದ್ದರೂ ಪರವಾಗಿಲ್ಲ, ಒಮ್ಮೆ ಧೈರ್ಯದಿಂದ ನಿಂತರೆ ನಿನ್ನ ಸಮಯ ನಿನ್ನದೇ ಆಗಿರುತ್ತದೆ. ಎಲ್ಲರಿಗೂ ನಮಸ್ಕಾರ.